ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ನಾನೇ ಐದು ವರ್ಷ ಸಿಎಂ ಆಗಿರ್ತೇನೆ ಅನ್ನುವಂತಹ ರೀತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮುಂದಿನ ಬಜೆಟ್ ಕೂಡ ತಾನೇ ಮಂಡಿಸುವುದಾಗಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಮೂಲಕ ಸದ್ಯಕ್ಕಂತೂ ಯಾವುದೇ ಮುಖ್ಯಮಂತ್ರಿ ಬದಲಾವಣೆಯ ಗೋಜು ಇಲ್ಲ ಅನ್ನುವಂಥದ್ದು ಮುಖ್ಯಮಂತ್ರಿಯವರ ಕಡೆಯಿಂದ ಸಿಕ್ಕಿರುವಂತಹ ಸ್ಪಷ್ಟನೆ. ಇದರ ನಡುವೆ ಬಣ ರಾಜಕೀಯ ಅಥವಾ ಗುಂಪುಗಾರಿಕೆ ಮಾಡುವಂಥದ್ದು ನನ್ನ ಬ್ಲಡ್ನಲ್ಲೇ ಇಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ದಾರೆ. ಒಂದು ಕಡೆ ಸಿಎಂ ಆಪ್ತರು ಸಭೆ ಮೇಲೆ ಸಭೆ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ಇಬ್ಬರು ಕಾಂಗ್ರೆಸ್ ಶಾಸಕರನ್ನ ಡಿ ಕೆ ಶಿವಕುಮಾರ್ ಭೇಟಿಯಾಗಿ ಬಂದಿದ್ದಾರೆ. ಇದರ ನಡುವೆ ಖರ್ಗೆಯವರು ಬೆಂಗಳೂರಿಗೆ ಆಗಮಿಸಿದ್ದು ಸಿಎಂ, ಡಿಸಿಎಂ ಆಪ್ತವಲಯದ ನಾಯಕರು ಮಲ್ಲಿಕಾರ್ಜುನ ಖರ್ಗೆಯವರ ಮನೆಗೆ ಲಗ್ಗೆ ಹಾಕಿದ್ದಾರೆ.
ಅವ್ರು ಯಾವತ್ತೂ ಕೂಡ ಕೊಟ್ಟ ಮಾತನ್ನ ತಪ್ಪುವಂಥವ್ರಲ್ಲ.
ಹೌದು, ಈಗಲೂ ಈಗಲೂ ಮಾತು ತಪ್ಪಲ್ಲ ನಾನು. ಡಿ ಕೆ ಶಿವಕುಮಾರ್ ಹೇಳಿದಾರಲ್ಲಪ್ಪ.
ನಾನು ಯಾವ ಗುಂಪನ್ನು ಕರ್ಕೊಂಡು ಹೋಗಕ್ಕೆ ನಂಗೆ ಇಷ್ಟ ಇಲ್ಲ, ನಾನು ಗುಂಪು ಮಾಡೋಕ್ಕೂ ಇಷ್ಟ ಇಲ್ಲ. Making a group is not there in my blood.
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನು ನಾನೇ ಮಂಡಿಸ್ತೀನಿ.
I wish him all the best.
ನೂರ ನಲವತ್ತು ಶಾಸಕರ ಬಹುಮತದ ಕಾಂಗ್ರೆಸ್ ಸರ್ಕಾರದಲ್ಲಿ ನಾಯಕತ್ವ ಬದಲಾವಣೆಯ ಕಿಡಿ ಈಗ ಜ್ವಾಲೆಯ ಸ್ವರೂಪ ಪಡ್ಕೊಳ್ಳೋದಿಕ್ಕೆ ಶುರುವಾಗಿದೆ ಅನ್ನೋದಿಕ್ಕೆ ಕಾಂಗ್ರೆಸ್ ನಾಯಕರ ಈ ಹೇಳಿಕೆಗಳೇ ಸಾಕ್ಷಿ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರಕ್ಕೆ ನಿನ್ನೆಯಷ್ಟೇ ಭರ್ತಿ ಎರಡೂವರೆ ವರ್ಷ ತುಂಬುತ್ತಿದ್ದಂತೆ ನಾಯಕತ್ವ ಬದಲಾವಣೆ ಕಿಚ್ಚು ಪಕ್ಷದೊಳಗೆ ಧಗಧಗಿಸೋಕೆ ಶುರು ಮಾಡಿದೆ. ಒಂದಿಷ್ಟು ಶಾಸಕರು ದೆಹಲಿ ತಲುಪಿದ್ದಾರೆ, ಮತ್ತೊಂದಿಷ್ಟು ಸಚಿವರು ರಾತ್ರಿ ಸೇರಿ ಡಿನ್ನರ್ ಮೀಟಿಂಗ್ ನಡೆಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಆಗಿದೆ ಎಂಬ ಮಾತು ಎರಡು ಸಾವಿರದ ಇಪ್ಪತ್ಮೂರರ ಮೇ ಇಪ್ಪತ್ತರಂದು ಸಿದ್ದರಾಮಯ್ಯ ಅಧಿಕಾರ ಸ್ವೀಕರಿಸುತ್ತಿದ್ದಂತೆ ಸದಾಶಿವನಗರದಲ್ಲಿರುವ ಡಿಕೆ ಶಿವಕುಮಾರ್ ಮನೆ ಬಳಿಯಿಂದ ಅವರ ಬೆಂಬಲಿಗರು ಹೇಳೋದಿಕ್ಕೆ ಶುರು ಮಾಡಿದ್ದರು. ಅಂದು ಶುರುವಾದ ಅಧಿಕಾರ ಹಂಚಿಕೆಯ ಚರ್ಚೆ ಕಳೆದ ಎರಡೂವರೆ ವರ್ಷದಲ್ಲಿ ನಾನಾ ಸ್ವರೂಪಗಳಲ್ಲಿ ನಡೆಯುತ್ತಾ ಬಂದಿದೆ. ಆದರೆ ಕರೆಕ್ಟಾಗಿ ಎರಡೂವರೆ ವರ್ಷ ಸರ್ಕಾರಕ್ಕೆ ತುಂಬುತ್ತಿದ್ದಂತೆ ಬಂಡೆ ಬ್ರದರ್ಸ್ ಸದಾಶಿವನಗರದ ಮನೆಯಲ್ಲಿ ಕುಳಿತು ಗಂಭೀರ ಚರ್ಚೆ ನಡೆಸುತ್ತಿದ್ದರೆ ಅವರ ಬೆಂಬಲಿಗ ಶಾಸಕರು ದೆಹಲಿ ತಲುಪಿದ್ದರು. ಇನ್ನು ಕೆಲವರು ನಾಳೆ ಅಥವಾ ನಾಡಿದ್ದು ದೆಹಲಿಗೆ ಹೋಗೋಣ ಎಂಬ ಪ್ಲಾನ್ ಮಾಡ್ತಾ ಅವರವರ ಕ್ಷೇತ್ರಗಳಲ್ಲಿ ಓಡಾಡುತ್ತಿದ್ದಾರೆ. ಮತ್ತು ಶಿವಕುಮಾರ್ ಅವರು ಸಿಎಂ ಆಗಬೇಕು ಎಂಬ ವಿಚಾರದಲ್ಲಿ ಶಾಸಕರು ಶ್ರಮಕ್ಕೆ ಫಲ ಎಂಬ ಹೊಸವಾದ ಶುರುವಿಟ್ಟಿದ್ದಾರೆ.
ಇಷ್ಟು ವರ್ಷ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ.
ಸೊ ಅವ್ರಿಗೆ ಮಾಡೋಕ್ಕೆ ಅವ್ರಿಗೆ ತಕ್ಕಂತೆ ಪ್ರತಿಫಲನೂ ಕೂಡ ಒಂದು ಇದು ಸಿಗಬೇಕು ಅನ್ನೋದು ನಂದು ಕೂಡ ವೈಯಕ್ತಿಕವಾಗಿ.
ಹೀಗೆ ಶಿವಕುಮಾರ್ ಬಣ ಶ್ರಮಕ್ಕೆ ಫಲ ಎಂದು ಡಿಸಿಎಂ ಡಿಕೆಶಿ ಆಗಾಗ್ಗೆ ಹೇಳುತ್ತಿರುವ ಮಾತನ್ನೇ ಅಸ್ತ್ರವಾಗಿ ಪ್ರಯೋಗಿಸೋದಿಕ್ಕೆ ಶುರು ಮಾಡಿದ್ದಾರೆ. ಆದರೆ ಕೈಯಲ್ಲಿರುವ ಅಧಿಕಾರವನ್ನ ಯಾರೋ ಕೇಳಿದ್ರು ಅಂತ ಏಕಾಏಕಿ ಬಿಟ್ಟುಕೊಡೋಕಾಗುತ್ತಾ? ಸಿಎಂ ಸಿದ್ದರಾಮಯ್ಯ ಒಂದು ಕಡೆಗೆ ಕುರ್ಚಿ ಉಳಿಸಿಕೊಳ್ಳಲು ಬಳಸಬಹುದಾದ ಎಲ್ಲ ಅಸ್ತ್ರ ಪ್ರಯೋಗಕ್ಕೆ ಸಿದ್ಧರಾಗಿಯೇ ನಿಂತಿದ್ದಾರೆ. ಆದರೆ ಕುರ್ಚಿ ಮೇಲೆ ಕಣ್ಣಿಟ್ಟಿರುವ ಡಿಕೆ ಶಿವಕುಮಾರ್ ಕೂಡ ಈಗ ಸುಮ್ಮನೆ ಬಿಟ್ರೆ ಕೆಟ್ಟೆ ಎಂಬ ರೀತಿಯಲ್ಲೇ ತನ್ನ ವ್ಯೂಹ ರಚಿಸುತ್ತಿದ್ದಾರೆ. ವರಿಷ್ಠರು ಮೌನವಾಗ್ತಿದ್ದಂತೆ ಆಪ್ತರ ಮೂಲಕ ಡಿಕೆ ಶಿವಕುಮಾರ್ ಒತ್ತಡ ಹಾಕಿಸೋ ತಂತ್ರಗಾರಿಕೆಯನ್ನ ಶುರು ಮಾಡಿದ್ದಾರೆ. ಆದರೆ ದೆಹಲಿಗೆ ಹೋಗಿ ವರಿಷ್ಠರನ್ನೇ ಭೇಟಿ ಮಾಡಿ ಈಗಾಗಲೇ ಖುದ್ದು ಮಾತುಕತೆ ನಡೆಸಿ ಸಿಎಂ ವಾಪಸ್ಸಾಗಿದ್ದಾರೆ. ಒಕ್ಕಲಿಗ ನಾಯಕ ಹಳೆ ಮೈಸೂರಲ್ಲಿ ಸಮಸ್ಯೆ ಆಗುತ್ತೆ ಅನ್ನೋ ಅಸ್ತ್ರ ಪ್ರಯೋಗವನ್ನ ಡಿಕೆಶಿ ಟೀಮ್ ಮಾಡ್ತಾ ಇದೆ. ಆದ್ರೆ ಸಿದ್ದರಾಮಯ್ಯ ನಾನು ಅಹಿಂದ ನಾಯಕ, ನನ್ನ ಜೊತೆಗೆ ಅಹಿಂದ ವರ್ಗವಿದೆ ಅಂತ ಈಗಾಗಲೇ ಬತ್ತಳಿಕೆಯಿಂದ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸುತ್ತಿದ್ದಾರೆ. ಡಿಕೆ ಶಿವಕುಮಾರ್ಗೆ ಸಂಖ್ಯಾಬಲ ಇಲ್ಲ ಅನ್ನೋ ಸಿದ್ದರಾಮಯ್ಯ ಬಣದವರ ಮಾತನ್ನ ಸುಳ್ಳು ಮಾಡೋಕೆ ಡಿಕೆ ಶಿವಕುಮಾರ್ ಅವರೇ ಓಡಾಟ ಶುರು ಮಾಡಿದ್ದಾರೆ. ಆದ್ರೆ ಸಿಎಂ ಶಾಸಕರ ಸಂಖ್ಯಾಬಲ ನನ್ನ ಪರವಿದೆ ಅನ್ನೋ ದೃಢ ವಿಶ್ವಾಸದಲ್ಲಿದ್ದಾರೆ. ಸಂಖ್ಯಾಬಲ ಹೆಚ್ಚಿಸಿಕೊಳ್ಳೋಕೆ ಡಿಕೆ ಶಿವಕುಮಾರ್ ಜೈಲಿನಲ್ಲಿರೋ ಶಾಸಕ ವಿನಯ್ ಕುಲಕರ್ಣಿ ಮತ್ತು ವೀರೇಂದ್ರ ಪಪ್ಪಿ ಅವರನ್ನು ಇವತ್ತು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ ಖುದ್ದು ಭೇಟಿಯಾಗಿ ಮಾತುಕತೆ ನಡೆಸಿ ಬಂದಿದ್ದಾರೆ. ಇನ್ನೊಂದು ಕಡೆ ಡಿಕೆ ಶಿವಕುಮಾರ್ ಬಣದಲ್ಲಿ ಯಾರ್ಯಾರು ಗುರುತಿಸಿಕೊಳ್ಳುತ್ತಿದ್ದಾರೆ, ಅವರ ಮೇಲೆ ಸಿಎಂ ಆಪ್ತರು ಕಣ್ಣಿಟ್ಟು ಕಾಯುವ ಕೆಲಸಾನೂ ಒಳಗೊಳಗೇ ಶುರುವಾಗಿದೆ. ಇನ್ನೂ ಪಕ್ಷ ನಿಷ್ಠೆಯನ್ನೇ ಮುಂದಿಟ್ಟು ಡಿಕೆ ಶಿವಕುಮಾರ್ ವರಿಷ್ಠರಿಗೆ ಬೇಡಿಕೆ ಇಡೋ ಪ್ಲಾನ್ ಮಾಡಿದ್ರೆ ಸಿದ್ದರಾಮಯ್ಯನವರ ನಾಯಕತ್ವವೇ ಪಕ್ಷಕ್ಕೆ ದೊಡ್ಡ ಶಕ್ತಿ ಅಂತ ಮತ್ತೆ ಮತ್ತೆ ವರಿಷ್ಠರಿಗೆ ಮನವರಿಕೆ ಮಾಡಿಸುವ ಕೆಲಸವನ್ನು ಸಿಎಂ ಅಂಡ್ ಟೀಮ್ ಶುರು ಮಾಡಿದೆ ಅನ್ನೋದು ಚರ್ಚೆ ಆಗ್ತಿದೆ. ಹೀಗೆ ಕೆಲವು ಶಾಸಕರು ದೆಹಲಿಗೆ ಹೋಗುತ್ತಿದ್ದಂತೆ ಕೆಪಿಸಿಸಿ ಅಧ್ಯಕ್ಷರಾಗಿರುವ ಡಿಕೆ ಶಿವಕುಮಾರ್ ಅವರಿಗೆ ಜೈಲಲ್ಲಿ ಕುಳಿತಿರುವ ಕಾಂಗ್ರೆಸ್ ಶಾಸಕರು ನೆನಪಾಗಿದ್ದು ನಿಜಕ್ಕೂ ವಿಶೇಷ. ಬೇರೆ ಬೇರೆ ಕೇಸ್ಗಳಲ್ಲಿ ಜೈಲಿಗೆ ಹೋಗಿರುವ ಶಾಸಕರನ್ನ ಜೈಲಲ್ಲೇ ಭೇಟಿಯಾಗಿ ಬಂದಿದ್ದಾರೆ ರಾಜ್ಯದ ಉಪಮುಖ್ಯಮಂತ್ರಿ. ಇದು ಅಗತ್ಯ ಬಿದ್ದಾಗ ನೆರವಿಗೆ ನಿಲ್ಲಿ ಎಂಬ ಸಂದೇಶ ರವಾನೆಯ ಭಾಗ ಎನ್ನುವುದು ರಾಜಕೀಯವಾಗಿ ನಡೆಯುತ್ತಿರುವ ಚರ್ಚೆ. ಹೀಗೆ ಡಿಸಿಎಂ ಇವತ್ತು ಸಂಜೆ ಜೈಲಿನ ಕಡೆಗೆ ಹೋದ್ರೆ ಬೆಳಿಗ್ಗೆಯೇ ಸಿಎಂ ಸಿದ್ದರಾಮಯ್ಯ ಮೈಸೂರು ಪ್ರವಾಸಕ್ಕೆ ತೆರಳಿದ್ದರು. ತವರು ನೆಲದಲ್ಲಿ ನಿಂತು ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ, ನಾನೇ ಮುಂದಿನ ಬಜೆಟ್ ಕೂಡ ಮಂಡನೆ ಮಾಡ್ತೀನಿ ಎಂದಿದ್ದಾರೆ. ನಾನಾದ್ರೂ ಅಷ್ಟೇ, ಡಿಕೆ ಶಿವಕುಮಾರ್ ಆದ್ರೂ ಅಷ್ಟೇ, ಹೈಕಮಾಂಡ್ ಹೇಳಿದಂತೆ ಕೇಳಬೇಕು, ಕೇಳ್ತೀವಿ ಅಂದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಒಂದೊಂದು ಮಾತಿಗೂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ಕೊಡೋದನ್ನ ಮರೆಯಲಿಲ್ಲ.
ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು, ಡಿ ಕೆ ಶಿವಕುಮಾರ್ ಕೇಳಬೇಕು, ಎಲ್ಲರೂ ಕೇಳಬೇಕು.
Honorable Chief Minister decided they will reshuffle the government. I have not taken anyone. Some of them went and met Kharge Saab.
They went in the plane, some of them. What is wrong?
ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ.
Honorable Chief Minister is there. He said that he will come to complete five years. I wish him all the best.
ಅದಕ್ಕೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಎಲ್ಲರೂ ಕೂಡ ಭದ್ರ ಆಗಬೇಕು, ಶಾಸಕರು ಭದ್ರ ಆಗಬೇಕು, ಮಂತ್ರಿಗಳು ಭದ್ರ ಆಗಬೇಕು, ನಾನು ಭದ್ರ ಆಗಬೇಕು, ಡೆಪ್ಟಿ ಚೀಫ್ ಮಿನಿಸ್ಟರ್.
ನಾನುಂಟು, ಹೈಕಮಾಂಡ್ ಉಂಟು. ಹೈಕಮಾಂಡ್ ಏನ್ ಹೇಳ್ತಾರೋ ಕೇಳ್ತೀವಿ ಅಂತ ನಾನು ಮಾಡಿದೀನಿ, ಅವರು ಹೇಳಿದೀವಿ. ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ.
ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯನವರ ಪ್ರತಿ ಮಾತಿಗೂ ಉತ್ತರ ಕೊಟ್ಟು ಓಡಾಟ ಶುರು ಮಾಡಿದ್ದಾರೆ. ಇನ್ನೊಂದು ಕಡೆ ಮೈಸೂರಿನಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ನಡೆದ ದೇವರಾಜರಸು ಎಲ್ಜಿ ಹಾವನೂರು ಪ್ರಶಸ್ತಿ ಸಮಾರಂಭದಲ್ಲಿ ಸಿಎಂ ಭಾಷಣ ಮಾಡ್ತಾ ನನ್ನ ಅಧಿಕಾರ ಅಷ್ಟು ಸುಲಭವಾಗಿ ಹೋಗಲ್ಲ ಅಂತ ಪರೋಕ್ಷವಾಗಿ ಹೇಳಿದ್ರು. ನಾನು ನೂರು ವರ್ಷ ಬದುಕಿರ್ತೀನಿ ಎಂದು ಸಿಎಂ ವಿಶ್ವಾಸ ವ್ಯಕ್ತಪಡಿಸುತ್ತಿದ್ದಾಗಲೇ ನೀವೇ ಐದು ವರ್ಷ ಸಿಎಂ ಆಗಿರಬೇಕು ಅಂತ ಸಮಾವೇಶದಿಂದ ಕೂಗುಗಳೂ ಕೇಳಿಬಂದವು.
ಅದಕ್ಕೆ ದಾಖಲೆ ಮುರೀರಿ ಅಂತ ಹೇಳ್ತಾ ಇರೋದು ಸಾಹೇಬ್ರೆ ನಿಮ್ಗೆ. ಐದು ವರ್ಷ ಸಿಎಂ ಆಗ್ಬೇಕು ಅಂತ ಜನಗಳ ಒತ್ತಾಯ ಇದು, ಜನಗಳ ಒತ್ತಾಯ. ಐದು ವರ್ಷ ನೀವೇ ಸಿಎಂ ಆಗಿರ್ಬೇಕು.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಆಶೀರ್ವಾದ ಇದ್ರೆ ಮಾತ್ರ ನಮ್ಗೆ ಅಧಿಕಾರ ಸಿಗುತ್ತೆ. ಜನರ ಪರವಾಗಿ ಕೆಲಸ ಮಾಡಿ. ನಾನಂತೂ ನೂರು ವರ್ಷ ಇದ್ದೇ ಇರ್ತೀನಿ. ನಾನಂತೂ ಅನ್ಕೊಂಡಿದ್ದೀನಿ ನೂರು ವರ್ಷ ಬಾಳೆ ಬಾಳ್ಬೇಕು ಅಂತ ಅನ್ಕೊಂಡಿದ್ದೀನಿ. ಎಪ್ಪತ್ತೆಂಟು ತುಂಬಿ ಎಪ್ಪತ್ತೊಂಬತ್ತನೇ ವರ್ಷ ಮೂರು ತಿಂಗಳಾಗೋಯ್ತು, ನಾಲ್ಕು ತಿಂಗಳು ನಾಲ್ಕನೇ ತಿಂಗಳು ನಡೀತಾ ಇದೆ.
ನಾನು ನೂರು ವರ್ಷ ಬದುಕಿರ್ತೀನಿ, ಮುಂದೇನು ನಾನೇ ಬಜೆಟ್ ಮಂಡನೆ ಮಾಡ್ತೀನಿ ಅಂತ ಸಿಎಂ ಪುನರುಚ್ಚರಿಸಿದ್ದಾರೆ. ಆದರೆ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ನಾಯಕರು, ಅವರು ಚೆನ್ನಾಗಿರಬೇಕು, ಹಾಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಬೇಕು ಅಂತ ಹೇಳುವ ಮೂಲಕ ಡಿಕೆ ಶಿವಕುಮಾರ್ ಅವರಿಗೂ ಅಧಿಕಾರ ಬಿಟ್ಟುಕೊಡಬೇಕು ಎಂಬ ಆಸೆ ವ್ಯಕ್ತಪಡಿಸುತ್ತಿದ್ದಾರೆ. ದೆಹಲಿಯಲ್ಲಿ ಡಿಕೆ ಆಪ್ತರ ದಂಡು, ಸುರ್ಜೇವಾಲಾ ವೇಣುಗೋಪಾಲ್ ಭೇಟಿಗೆ ಯತ್ನ. ಒಂದು ಕಡೆ ರಾಜ್ಯದಲ್ಲಿ ಸಿಎಂ ಡಿಸಿಎಂ ಅವರ ಒಗಟಿನ ಮಾತುಗಳು ಸದ್ದು ಮಾಡುತ್ತಿದ್ದರೆ, ಮತ್ತೊಂದೆಡೆ ಕಾಂಗ್ರೆಸ್ ಕೆಲ ಶಾಸಕರ ದಂಡು ದೆಹಲಿಯಲ್ಲಿ ಬೀಡು ಬಿಟ್ಟಿದೆ. ನಿನ್ನೆ ಮೊನ್ನೆಯಿಂದ ದೆಹಲಿಯಲ್ಲಿರುವ ಡಿಕೆ ಆಪ್ತರ ಬಳಗದೊಂದಿಗೆ ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡ, ಚಿಕ್ಕಮಗಳೂರು ಶಾಸಕ ತಮ್ಮಣ್ಣ ಸೇರ್ಕೊಂಡಿದ್ದಾರೆ. ಹೈಕಮಾಂಡ್ ನಾಯಕರ ಭೇಟಿಗೆ ಪ್ರಯತ್ನಿಸುತ್ತಿದ್ದು ಸಮಯಾವಕಾಶಕ್ಕೆ ಕಾದು ಕೂತಿದ್ದಾರೆ. ಇದರ ಮಧ್ಯೆಯೇ ಇನ್ನಷ್ಟು ಶಾಸಕರಿಂದ ದಿಲ್ಲಿಗೆ ಹೋಗಲು ತಯಾರಿ ನಡೆದಿದೆ.
ಮಾನ್ಯ ಖರ್ಗೆ ಸಾಹೇಬರು ಮತ್ತು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಒಂದು ಅವಕಾಶ ಡಿ ಕೆ ಶಿವಕುಮಾರ್ ಅವರಿಗೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡ್ತಾರೆ ಅನ್ನೋದು ಭರವಸೆ ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ, ಶಾಸಕರಿಗಿದೆ ಅಂತ ಹೇಳಕ್ ಬಯಸ್ತೇನೆ.
ಅವರ ಒಂದು ಏನು ಈ ಇಷ್ಟು ವರ್ಷ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಗೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ.
ಸೊ ಅವ್ರಿಗೆ ಮಾಡೋಕ್ಕೆ ಅವ್ರ ತಕ್ಕಂಥ ಪ್ರತಿಫಲನೂ ಕೂಡ ಒಂದು ದಿವಸ ಸಿಗಬೇಕು ಅನ್ನೋದು.
ಅದು ಅವ್ರ ಹಕ್ಕು, ಕೇಳ್ತಾ ಇದ್ದಾರೆ, ದುಡಿದಿದ್ದಾರೆ ಪಕ್ಷಕ್ಕೋಸ್ಕರ. ಭಾಳಷ್ಟು ವರ್ಷ ಅದು ಸುಮಾರು ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಇದ್ದಾಗ ಪ್ರತಿ ಹೆಜ್ಜೆಗೆ ಹೆಜ್ಜೆ ಇಟ್ಟು ದುಡಿದಿದ್ದಾರೆ. ಅದ್ರಲ್ಲಿ ಕೇಳೋದು ತಪ್ಪೇನು? ಪಕ್ಷದ ಹೈಕಮಾಂಡಿಂದ ತೀರ್ಮಾನ ಮಾಡ್ತಾರೆ.
ಯಾವಾಗ ರಾಜ್ಯದಲ್ಲಿ ಡಿಕೆಶಿ ಟೀಮ್ ಅಲರ್ಟ್ ಆಯ್ತೋ, ಆಲ್ರೆಡಿ ಯುದ್ಧಕ್ಕೆ ಸಿದ್ಧರಾಗಿ ನಿಂತಿರುವ ಸಿದ್ದರಾಮಯ್ಯ ಪಾಳೆಯ ಕೂಡ ಶಸ್ತ್ರಾಭ್ಯಾಸ ಆರಂಭಿಸಿದಂತೆ ಕಾಣುತ್ತಿದೆ. ಶಾಸಕರೆಲ್ಲ ಪ್ಲಾನ್ ಮಾಡಿಕೊಂಡು ದೆಹಲಿಗೆ ಹೋದ್ರೆ ಅದೇ ರಾತ್ರಿ ಆಗೋದ್ರೊಳಗೆ ಸಚಿವ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಹಿರಿಯ ಸಚಿವರು ಹಾಗೂ ಶಾಸಕರು ಡಿನ್ನರ್ ಮೀಟಿಂಗ್ ನಡೆಸಿ ಇದರಲ್ಲಿ ಹೊಸತೇನೂ ಇಲ್ಲ ಎಂಬ ಸಂದೇಶ ಕೊಡುತ್ತಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಪಕ್ಷ ಹಾಗೂ ಸರ್ಕಾರದಲ್ಲಿ ನಡೆಯಬಹುದಾದ ಬದಲಾವಣೆಗಳ ಬಗ್ಗೆ ವ್ಯಂಗ್ಯದ ರೂಪದಲ್ಲೇ ಛೂಬಾಣ ಪ್ರಯೋಗಿಸಿದ್ದಾರೆ.
ಹೊಸದೇನಲ್ಲ, ಮುಂಚೆ ಕೂಡಿದೀವಿ, ಸಾಕಷ್ಟು ಸರಿ ಕೂಡಿದೀವಿ, ಮತ್ತು ನಾಳೆ ಕೂಡ್ತೀವಿ, ಅದೇನು ಹೊಸದೇನಿಲ್ಲ. ಅದರಲ್ಲಿ ಮುಂಚೆನೇ ನಿಗದಿ ಆಗಿತ್ತು ಕೂಡಬೇಕು.
They wanted to make a new P C C president, uh, four, five deputy C Ms. All meetings are going on last two and a half years is nothing new. Let they do, let they make more meetings.
ಇದರ ನಡುವೆ ಎಐಸಿಸಿ ಅಧ್ಯಕ್ಷ Mallikarjun Kharge ರಾತ್ರಿಯೇ ಬೆಂಗಳೂರಿಗೆ ಬಂದಿದ್ದಾರೆ. ಖರ್ಗೆ ಅವರನ್ನ ನಾಳೆ ಭೇಟಿಯಾಗಲು ಸಿಎಂ ಪ್ಲಾನ್ ಮಾಡಿಕೊಂಡಿದ್ದರೆ ಇಂದು ರಾತ್ರಿಯೇ ಖರ್ಗೆ ಅವರ ಮನೆಗೆ ಹೋಗಲು ಡಿಕೆ ಬ್ರದರ್ಸ್ ತಯಾರಾಗಿದ್ದಾರೆ. ಅಧಿಕಾರ ಹಂಚಿಕೆ ಬಗ್ಗೆ ಆಗಿರುವ ಒಪ್ಪಂದ, ಈಗ ಆಗುತ್ತಿರುವ ಬೆಳವಣಿಗೆಗಳ ಬಗ್ಗೆ ಸ್ಪಷ್ಟನೆ ಕೇಳಲಿದ್ದಾರೆ.
ಕಾಂಗ್ರೆಸ್ ಪಕ್ಷಕ್ಕೆ ಯಾವಾಗೆಲ್ಲ ಹಿರಿಯರ ಸಲಹೆ ಅವಶ್ಯಕತೆ ಇದೆ, ಮಾರ್ಗದರ್ಶನ ಅವಶ್ಯಕತೆ ಇದೆ, ಖಂಡಿತ ಭೇಟಿ ಮಾಡ್ತೀನಿ.
Bureau report, news eighteen.